ಸೊ ನೆಕ್ಸ್ಟ್ ಗುಟ್ಟೆಗೆ ಹೋಗ್ತಾ ಇದೀವಿ, ಗುಟ್ಟೆ ಬೃಂದಾವನ. ಸಖತ್ತಾಗಿದೆ ದೇವಸ್ಥಾನ. ಸೊ ಗುಟ್ಟೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ ವೀಕ್ಷಕರೇ, ಅಲ್ಲಿ ನೋಡಿ ಕಾಣಿಸ್ತಿದೆ. ಸೊ ಈ ಜಾಗ ಮಾತ್ರ ಸಖತ್ತಾಗಿದೆ ವೀಕ್ಷಕರೇ. ಇಲ್ಲಿ ಆ, ಗುಟ್ಟೆ ಅಂತ ಈ ಊರಿನ ಹೆಸರು, ಈ ಜಾಗದ ಹೆಸರು ಗುಟ್ಟೆ ಅಂತ. ಇಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಿಂದಲೇ ನಾನು ಹಿಂದೆ ವಿಡಿಯೋಗಳಲ್ಲಿ ತೋರಿಸುವ ಎಲ್ಲ ಬೃಂದಾವನಗಳು ಇಲ್ಲಿಂದಾನೇ ಹೋಗಿರೋದು, ಪ್ರತಿಷ್ಠಾಪನೆ ಆಗಿ ಹೋಗಿರೋದು ಶ್ರೀಪಾದರಾಜರಿಂದ. ವೀಕ್ಷಕರೇ, ನಾವಿವತ್ತು ಗುಟ್ಟೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಬನ್ನಿ ಹೋಗೋಣ, ನೋಡೋಣ ಮೇಲೆ ಹೋಗಿ ಯಾವ ರೀತಿ ಇದೆ, ಇಲ್ಲಿರುವಂಥ ಕೃಷ್ಣನ ಬೃಂದಾವನ ಹೇಗಿದೆ ಅಂತ. ಇದುವರೆಗೂ ನಾನು ನಿಮ್ಗೆ ಎಲ್ಲ ರೀತಿಯ ಬೃಂದಾವನಗಳನ್ನ ತೋರಿಸಿದ್ದೀನಿ. ಸೊ ಈ ಬೃಂದಾವನ ನಾವು ನೋಡಕ್ ಹೋಗೋಣ ಬನ್ನಿ. ಸೊ ವೀಕ್ಷಕರೇ, ನಾನಿವತ್ತು ಗುಟ್ಟೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿದ್ದೀನಿ. ಇದು ಇರೋದು ಹೆಸರುಘಟ್ಟ ಭಾಗದಲ್ಲಿರುವಂಥ yelahanka ದೊಡ್ಡಬಳ್ಳಾಪುರ ಒಂದು ಭಾಗದಲ್ಲಿ ಬರ್ತಾ ಇದೆ. ಇಲ್ಲಿಂದ ಎಂಟ್ರೆನ್ಸು, ಸೊ ಅದೇ ಎಂಟ್ರೆನ್ಸು ನಮ್ಮ ಗಾಡಿ ಅಲ್ಲೇ ಪಾರ್ಕ್ ಮಾಡಿದ್ದೀವಿ. ಸೊ ಈ ಇಲ್ಲಿ ಒಂದು ವೇಣುಗೋಪಾಲ ಸ್ವಾಮಿ ಬೃಂದಾವನದಲ್ಲಿರುವಂಥ ವೇಣುಗೋಪಾಲ ಸ್ವಾಮಿ, ನಾನು ಇದುವರೆಗೂ ನಿಮಗೆ ಒಂದು ಮೂರು ಸುಸ್ತಾಗೋಯ್ತು, ಒಂದು ಮೂರು ವೇಣುಗೋಪಾಲ ಸ್ವಾಮಿ ಒಂದು ಬೃಂದಾವನಗಳನ್ನು ತೋರಿಸ್ದೆ. ಅದರಲ್ಲಿ ಎರಡು ಕಂಡೀಷನ್ ಆಗಿದೆ, they they ಪೂಜೆ ಪುನಸ್ಕಾರ ಎಲ್ಲ ಆಗ್ತಿದೆ. ಇನ್ನು ಮಿಕ್ಕಿದ ಒಂದು ಶಿಥಿಲಾವಸ್ಥೆಯಲ್ಲಿದೆ. ಅಲ್ಲಿ ಸ್ಥಳೀಕರು ಅದನ್ನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಬೇಕು. ಸೊ ಇಲ್ಲೊಂದಿದೆ, ಇದನ್ನ ನಾವು ಇವಾಗ ನೋಡೋಕೆ ಹೊರಟಿದ್ದೀವಿ. ಎಷ್ಟೊಂದು ಮೆಟ್ಲುಗಳಿದಾವೆ ಗುರುವೇ. ನಾನು ಇದನ್ನೆಲ್ಲ ಬೇರೆ ಊರು ಅನ್ಕೊಂಡ್ಬಿಟ್ಟಿದ್ದೆ, ಇದು ಈ ದೊಡ್ಡಬಳ್ಳಾಪುರದಲ್ಲೇ ಇದೆ ಅಂದ್ರೆ ಗೊತ್ತೇ ಇಲ್ಲ ನಮಗೆ. ಸೊ ನೀವು ಯಾವಾಗಲೂ ದೊಡ್ಡಬಳ್ಳಾಪುರ ಕಡೆ ಬಂದಾಗ ಮಿಸ್ ಮಾಡದೆ ಇಲ್ಲಿಗೆ ಬನ್ನಿ. ಇಲ್ಲಿ ಕೋತಿ ಕಾಡು ಪ್ರಾಣಿಗಳು ಇರ್ಬೋದು, ನಂಗೂ ಗೊತ್ತಿಲ್ಲ, ಒಬ್ಬನೇ ಅಲಿತಾ ಇದ್ದೀನಿ. ಯಾವಾಗ ಯಾವ ಕಡೆಯಿಂದ ಏನು ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಇಷ್ಟು ಮೆಟ್ಲುಗಳನ್ನ ಹತ್ಕೊಂಡು ಮೇಲೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ಉಫ್. ಇಲ್ಲಿ ಹೆಂಗಿದೆ ಅಂದ್ರೆ ಫುಲ್ ಕಾಡು, ಯಾವ ಕಡೆಯಿಂದ ಏನ್ ಬೇಕಾದ್ರೂ ಬರೋ ಚಾನ್ಸಸ್ ಜಾಸ್ತಿ ಇದೆ. ನಾನ್ ಬೇರೆ ಒಬ್ನೇ ಬಂದ್ಬಿಟ್ಟಿದ್ದೀನಿ. ಸೊ ದೇವಸ್ಥಾನ ಆಲ್ಮೋಸ್ಟ್ ಕ್ಲೋಸ್ ಆಗಿರುತ್ತೆ. ಹನ್ನೆರಡು ಗಂಟೆ ಆಯ್ತಲ್ಲ ನಾನು ಬಂದು, ಹನ್ನೆರಡು ಗಂಟೆಗೆ ಬಂದಿದ್ದೀನಿ. ಸೊ ಬೆಟ್ಟದ ಮೇಲಿದೆ.
ಸೊ ಇದು ಟಾಪ್ ವ್ಯೂ. ಸೊ ನೀವು ನೋಡ್ತಾ ಇರೋದು ಟಾಪ್ ವ್ಯೂ ಇದು. ಸೊ ಈ ಟಾಪ್ ಮೇಲಿಂದ ನಿಮಗೆ ಗುಟ್ಟೆ ದೇವಸ್ಥಾನ, ಗುಟ್ಟೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ನಮ್ಮ ಗಾಡಿ ಬಂದಿದೆ ಅಲ್ಲಿಂದ. ಸುಸ್ತಾಗದಪ್ಪ ಅಷ್ಟೇ ಇಷ್ಟಕ್ಕೆ. ಸೊ ಆಲ್ಮೋಸ್ಟ್ ದೇವಸ್ಥಾನ ಕ್ಲೋಸ್ ಆಗಿದೆ. ನಾವು ಬಂದಿದ್ದು ಲೆವೆನ್ ಓ ಕ್ಲಾಕ್, ಟ್ವೆಲ್ ಹನ್ನೆರಡು ಗಂಟೆ. ಇದು ಒಳಗಡೆ ಒಂದು ಬೃಂದಾವನ ಇದೆ. ಸೊ ಅಲ್ಲಿ ಅಮರ ಪ್ರೇಮಿಗಳು ಬಂದಿದ್ದಾರೆ. ಸೊ ಜಾಗ ಮಾತ್ರ ಸಖತ್ತಾಗಿದೆ. ನೀವು ಬಂದು ಫ್ಯಾಮಿಲಿ ಜೊತೆಗೆ ಬರ್ಬೋದು, ಅಷ್ಟು ಚೆನ್ನಾಗಿದೆ. ಇದೆ ಗುಟ್ಟೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಕ್ಲೋಸ್ ಆಗಿದೆ. Almost twelve o'clock. So ಈ ಜಾಗದಲ್ಲಿ ಒಂದು ಬೃಂದಾವನ ಇದೆ. ಇನ್ನೊಂದು ನಾಲ್ಕು ಇಲ್ಲಿ ಸಿಗ ಇಲ್ಲಿ ಇಲ್ಲಿದೊಂದು ಸಿಕ್ಬಿಟ್ರೆ ನಮ್ಗೆ ನಾಲ್ಕು, ಇನ್ನು ನಾಲ್ಕು ಬೃಂದಾವನ ಹುಡುಕೋ ಒಂದು ಕೆಲಸದಲ್ಲಿದ್ದೀವಿ ನಾವು. ಯಾರಿಗಾದ್ರೂ ಈ ಬೃಂದಾವನಗಳ ಬಗ್ಗೆ ಐಡಿಯಾಗಳಿದ್ರೆ ನಮ್ಮ comment ಬಾಕ್ಸಲ್ಲಿ ತಿಳಿಸಿ. ನಾವು ಬಂದು ಬೃಂದಾವನನ ವಿಸಿಟ್ ಮಾಡಿ ದರ್ಶನವನ್ನು ತಗೋತೀವಿ ಹಾಗೂ ನಮ್ಮ ವೀಕ್ಷಕರಿಗೂ ಹೇಳ್ಕೊಡ್ತೀವಿ, ತೋರಿಸ್ಕೊಡ್ತೀವಿ. ನಮ್ಮ ವೀಕ್ಷಕರಿಗೂ ಅರ್ಥ ಆಗೋ ಸ್ವಲ್ಪ ಮಾಹಿತಿ ಸಿಗುತ್ತೆ. ಯಾರಾದ್ರೂ ನೋಡ್ತಾ ಇದ್ರೆ ಈ ವಿಡಿಯೋನ ದಯವಿಟ್ಟು ಮಿಕ್ಕಿದ ನಾಲ್ಕು ಬೃಂದಾವನ ಎಲ್ಲಿ ಅಂತ ಮಾಹಿತಿ ಏನಾದ್ರು ಏನಾದ್ರು ನಿಮಗಿದ್ದರೆ ದಯವಿಟ್ಟು ತಿಳಿಸಿ. ನೋಡಿ, ಇಲ್ಲೊಂದು ರೋಡ್ ಇದೆ, ಫುಲ್ ಕಾಡಿದು, ಪೀಸ್ಫುಲ್ ಜಾಗ, ಸೇಫ್ಟಿ ಇಂಪಾರ್ಟೆಂಟು, ನಿಮ್ಮ ಸೇಫ್ಟಿ ನೀವಿರ್ರಿ. ಸೊ ಇಲ್ಲಿ ಇರುವಂತ ಒಂದು ಬೃಂದಾವನ ಒಳಗಡೆ ಮೂಲ ಬೃಂದಾವನ ಅಂತ, ಕೃಷ್ಣನ ಮೂಲ ಬೃಂದಾವನ. ಇದು ಫುಲ್ ಫಾರೆಸ್ಟ್ ಇದೆ, ಬೆಟ್ಟ ಇದೆ. ಫಾರೆಸ್ಟ್ ಅಲ್ಲಿ ನಾವು ಮೇಲ್ ಬಂದಿದ್ದೀನಿ, ಯಾರು ಇಲ್ಲ ಇಲ್ಲಿ. ಎರಡು ಅಮರ ಪ್ರೇಮಿಗಳು ಸಿಕ್ಕಿದ್ರು, ಪಾಪ ಅವರು ಓಡೋಗ್ಬಿಟ್ರು ನಮ್ಮನ್ನ ನೋಡಿ. ಸೊ ಇದು ವೀಕ್ಷಕರೇ ಗುಟ್ಟೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ತುಂಬಾ ಬೆಟ್ಟದ ಮೇಲಿದೆ, ಬೆಟ್ಟದ ತುದಿಲಿದೆ, ತುಂಬಾ ಪ್ರಶಾಂತವಾದ ಜಾಗ. ನೀವು ನಿಮ್ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆ ಬಂದಾಗ ತಪ್ಪದೆ ಇಲ್ಲಿ ವಿಸಿಟ್ ಮಾಡಿ, ನಿಮ್ಗೆ ಒಂಥರ ಖುಷಿ ಆಗುತ್ತೆ, ಅಷ್ಟೊಂದು ರಿಲ್ಯಾಕ್ಸ್ ಇದೆ ಇಲ್ಲಿ. ಸೊ ರಿಲ್ಯಾಕ್ಸ್ಗೆ ಇದು ಒಳ್ಳೆ ಜಾಗ ಹಾಗೂ ಕೃಷ್ಣನ ದರ್ಶನ ಕೂಡ ಆಗುತ್ತೆ. ಇದು ಆರ್ನೂರಿಂದ ಏಳ್ನೂರು ವರ್ಷದ ಹಳೆಯ ಇತಿಹಾಸ ಇರುವಂತ ಬೃಂದಾವನ ಇದು. ಸೊ ನನ್ ಬ್ಯಾಡ್ ಲಕ್ಕು ಇದು ಕ್ಲೋಸ್ ಆಗಿದೆ. ನಾನು ಆಲ್ಮೋಸ್ಟ್ ಅಲ್ಲಿ ಆ ಬ್ಯಾ ಅಲ್ಲಿ arakere ದಲ್ಲಿ ಹಾಗೂ ಚಲ್ಲಳ್ಳಿ ನಾನು ವಿಡಿಯೋ ಮಾಡ್ಕೊಂಡ್ ಬಂದೆ. ಸೊ ಅಷ್ಟೊತ್ತಿಗೆ ಇದು ಕ್ಲೋಸ್ ಆಗಿದೆ. ನೆಕ್ಸ್ಟ್ ಟೈಮ್ ಬಂದಾಗ ತಪ್ಪದೆ ಇದನ್ನ ತೋರಿಸ್ತೀನಿ ನಿಮ್ಗೆ. ಸೊ ಇದು ದೇವಸ್ಥಾನದ ಒಂದು ಜಾಗ ಆಗಿದೆ, ಕಂಪ್ಲೀಟು ಹೊರಾಂಗಣ. ನಿಮ್ಗೆ ಅಲ್ಲಿ ಕೂತ್ಕೊಂಡು ವಿಶ್ರಮಿಸಕ್ಕೆ ಮೇಲತ್ತಿ ಬಂದಾಗ ಸುಸ್ತಾಗಿದೆ ಅಂದಾಗ ಕಟ್ಟೆಗಳು ಕೂಡ ಮಾಡಿದ್ದಾರೆ. ವ್ಯವಸ್ಥಿತವಾಗಿದೆ ದೇವಸ್ಥಾನ, ಸಾರಿ. ಸೊ ಇಷ್ಟು ಮೇಲಿದ್ದು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ತನಕ ಬಂದಿದ್ದೀನಿ, ಅಟ್ಲೀಸ್ಟ್ ಹೋಗಿ ಕೃಷ್ಣನ ಒಂದು ದೇವಸ್ಥಾನದ ಕಟ್ಟೆಯನ್ನಾರು ಮುಟ್ಟಿ ನಮಸ್ಕಾರ ಮಾಡೋಣ.
ಸೊ ಈ ದೇವಸ್ಥಾನ ಕ್ಲೋಸ್ ಆಗಿದೆ. ಒಳಗಡೆ ವಿಶೇಷವಾದ ಕೃಷ್ಣನ ಒಂದು ಬೃಂದಾವನ ಇದೆ. ಆಹಾ ಹಾ, ಇಲ್ಲಿ ಕಾಣಿಸ್ತಿದೆ, ಕೃಷ್ಣ ಕಾಣಿಸ್ತಿದ್ದಾನೆ. ಕ್ಲೋಸ್ ಆಗಿದೆ, ಬನ್ನಿ ತೋರಿಸ್ತೀನಿ ನಿಮಗೂ. ಕೃಷ್ಣ ಕೃಷ್ಣ ವಾಸುದೇವ ನಾರಾಯಣ. ಸೊ ಕೃಷ್ಣ ಒಳಗಡೆ ಕಾಣಿಸ್ತಿದ್ದಾನೆ ನಿಮ್ಗೆ. ಡೋರ್ ಒಂದು ಕ್ಲೋಸ್ ಆಗಿದೆ ಅಷ್ಟೇ, ಅದ್ ಬಿಟ್ರೆ ಕೃಷ್ಣನ ನೀವು ಇಲ್ಲಿಂದಾನೇ ನೋಡ್ಬೋದು. ಆ ಒಂದು ಚಿಕ್ಕದಾಗಿ ಒಂದು ಬೃಂದಾವನ, ಅದು ಬೃಂದಾವನ ಇದೆ, ಅದು ಮುಂದೆ ನಿಮ್ಗೆ ಕೃಷ್ಣ ಕಾಣಿಸ್ತಾರೆ. ಬೃಂದಾವನ ಸಮೇತ ಇರುವಂತ ಕೃಷ್ಣನ ನಾವು ನೋಡ್ಬೋದು. ನಾನು ಬಂದಿದ್ದು ಲೇಟ್ ಆಯ್ತು, because ನಾನು ಅಲ್ಲಿರೋ ವಿಡಿಯೋಗಳನ್ನೆಲ್ಲ ಮಾಡ್ಕೊಂಡ್ ಬರೋಷ್ಟೆಲ್ಲ ಆಬ್ವಿಯಸ್ಲಿ ಹನ್ನೆರಡು ಗಂಟೆ ಆಯ್ತು. ಆಲ್ಮೋಸ್ಟ್ ಇಲ್ಲಿ ಒಂಬತ್ತು ಗಂಟೆ ಒಳಗಡೆ ಅಥವಾ ಹತ್ತು ಗಂಟೆ ಒಳಗಡೆ ಬಂದ್ರೆ ನಿಮ್ಗೆ ದೇವತಾ ದೇವಸ್ಥಾನದ ದರ್ಶನ ಸಿಗುತ್ತೆ. ತುಂಬಾ ಪ್ರಶಾಂತವಾದ ವಾತಾವರಣ ಇಲ್ಲಿ. ನಿಮ್ ಸೇಫ್ಟಿ ನಿಮ್ಗೆ ಇಂಪಾರ್ಟೆಂಟು. ನಾನು ಒಬ್ಬನೇ ಬಂದಿದ್ದೀನಿ, ಬಟ್ ಸೇಫ್ಟಿ ಬಗ್ಗೆ ಮಾತಾಡ್ತಿದ್ದೀನಿ, ನಂದು ತಪ್ಪು. ಇಲ್ಲಿ ಯಾವಾಗ ಬೇಕಾದ್ರೂ ಯಾವ ರೀತಿಯಿಂದನೂ ಏನಾದ್ರು ಪ್ರಾಬ್ಲಮ್ ಅಂದ್ರೆ ಕಾಡು ಕಾಡಿದೆ, ಸುತ್ತಲೂ ಕಾಡಿದೆ. ಸೊ ಕಾಡು ಪ್ರಾಣಿಗಳು ಇದ್ದೇ ಇರ್ತಾವಂತ ಅನ್ಕೊಂಡಿದ್ದೀನಿ. ಸೊ ಸೇಫ್ಟಿ is important. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಯಾವಾಗಲೂ ಯಾವಾಗ್ಲಾದ್ರೂ ಇಲ್ಲಿಗೆ ಬನ್ನಿ, ವಿಶ್ರಮಿಸಿ. ಹಾಗೂ ಚೆನ್ನಾಗಿದೆ ಜಾಗ, ಒಳ್ಳೆ ಗಾಳಿ, ಬೆಳಕು, ಸುತ್ತಲೂ ಹಸಿರಿದೆ. ನೀವು ಇಲ್ಲಿಂದ ನೋಡಿದ್ರೆ ದೊಡ್ಡಬಳ್ಳಾಪುರ, ಇಡೀ ದೊಡ್ಡಬಳ್ಳಾಪುರ ಕಾಣಿಸುತ್ತೆ ನಿಮ್ಗೆ. ಸೊ ಬನ್ನಿ ವೀಕ್ಷಕರೇ, ಒಳಗಡೆ ಹೋಗಿ ಅಟ್ಲೀಸ್ಟ್ ಕೃಷ್ಣ ಹೇಗಿದ್ದಾನೆ ಅಂತ ನಾನು ಕ್ಯಾಮ್ರಾ ಮೂಲಕ ತೋರಿಸ್ತೀನಿ ನಿಮ್ಗೆ. ಆ ಡೋರ್ ಕ್ಲೋಸ್ ಆಗಿದೆ, ಸೊ ನಿಮ್ಗೆ ತೋರಿಸೋ ಪ್ರ ಪ್ರಯತ್ನ ನಾನು ಮಾಡ್ತಿದ್ದೀನಿ. ಬನ್ನಿ, ಕೃಷ್ಣ ಇಲ್ಲಿ ಇದ್ದಾನೆ. ಯಾರಾನ ಅರ್ಚಕರು ಇದ್ದಿದ್ರೆ ನಮಗೂ ಒಳ್ಳೇದಾಗಿರೋದು, ಬಟ್ ನಾವು ಬಂದಿದ್ದು ಲೇಟ್ ಆಯಿತು. ಸೊ ಅಲ್ಲಿ ಏನು ನೋಡ್ತಿದ್ದೀರಾ, ಇದು ಕೃಷ್ಣ, ಕೃಷ್ಣ ಕೃಷ್ಣ ಪರಮಾತ್ಮ. ಬೃಂದಾವನ ಅಲ್ಲಿ ಹಿಂದೆ ಇದೆ ಅನ್ಸುತ್ತೆ. ಸೊ ತುಂಬಾ ಪ್ರಶಾಂತವಾದ ಜಾಗ ಇದು. ಡೋರ್ ಕ್ಲೋಸ್ ಆಗಿದೆ, ಇಲ್ಲಿ ಬೀಗ ಹಾಕಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ಈ ಕಡೆ ಬಂದರೆ ನಾನು ದೈ ಖಂಡಿತವಾಗಿಯೂ ಈ ದೇವಸ್ಥಾನದ ಒಳಗಡೆ ಕೃಷ್ಣನ ನಿಮಗೆ ಪರಿಚಯ ಮಾಡಿಸ್ತೀನಿ, ತೋರಿಸ್ತೀನಿ. ನೋಡಿ, ಇದು ಕಂಪ್ಲೀಟ್ ಆಗಿ ನಿಮಗೆ ಗ್ರೀನರಿ ಆಗಿದೆ, ಸುತ್ತಲೂ ಕಾಡಿದೆ. ಅಷ್ಟು ಮೇಲಿಂದ ಹತ್ತು, ಬಟ್ ಇಲ್ಲಿ ಇಲ್ಲಿ ಒಂದು ಖುಷಿ ಸಂಗತಿ ಅಂದ್ರೆ ಈ ಬೆಟ್ಟ ಹತ್ತಕ್ಕೆ ಆರಾಮಾಗಿ ಈಸಿಯಾಗಿ ಸ್ಟೆಪ್ಸ್ಗಳನ್ನ ಮಾಡಿದ್ದಾರೆ. ನೋ ಇಶ್ಯೂ, ನೀವು ಏಜ್ ಆದವ್ರು ಕೂಡ ಬರ್ಬೋದು, ಹತ್ತಕ್ಕೇನು ಕಷ್ಟ ಇಲ್ಲ. ಸುತ್ತಲೂ ಕಾಡು ಗುರು, ಕಾಡು ಕಾಡು ಮಧ್ಯೆ ದೇವಸ್ಥಾನ ಇದೆ. ಗುಟ್ಟೆ ವೇಣುಗೋಪಾಲ ಸ್ವಾಮಿ ದೇವಾಲಯ, ಶ್ರೀ ಗುಟ್ಟೆ ಶ್ರೀ.